Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ಎಪ್ಪತ್ತೈದನೇ ಎಪಿಸೋಡಿನ first and second promo release ಆಗಿದೆ. ಈ ಪ್ರೋಮೋದಲ್ಲಿ ನೋಡಿದ್ರೆ ನನ್ಗೆ ಒಂದು ಅರ್ಥ ಆಗ್ತಾ ಇದೆ, ಹನ್ನೊಂದರ ಅಬ್ಬರ ಟೀಮಿನ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಕ್ಯಾಪ್ಟನ್ಸಿ ಓಟದಿಂದ ಹೊರಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ನಮ್ಮ ಜವಾರಿ ಮಂದಿ ಹನುಮಂತನ ಕ್ಯಾಪ್ಟನ್ಸಿಯಲ್ಲಿ ಆಯ್ತಾ ಆ ತಂಡ ವಿನ್ ಆಯ್ತಾ, ಆ ತಂಡದಲ್ಲಿರುವಂತಹ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಕ್ಯಾಪ್ಟನ್ಸಿಗೆ ಆಯ್ತಾ ಆಯ್ಕೆ ಆಗಿದ್ದಾರ. ಆ ಹನ್ನೊಂದರ ಅಬ್ಬರ ಟೀಮಿನ ಎಲ್ಲ ಕಂಟೆಸ್ಟೆಂಟು ಕೂಡ ಆಯ್ತಾ ಕ್ಯಾಪ್ಟನ್ಸಿ ಓಟದಿಂದ ಹೊರಗುಳಿದಿದ್ದೀರಾ. ಇದೆಲ್ಲ ಗೊತ್ತಾಗಬೇಕು ಅಂದ್ರೆ ಎಪಿಸೋಡ್ ನೋಡಬೇಕು. ಅಲ್ಲಿ ನೋಡಿದ್ರೆ ಹಂಗೆ ಕಾಣಿಸ್ತಾ ಇದೆ. ಯಾಕೆ ಅಂದರೆ ಎಲ್ಲರ ಫೋಟೋನು ಅಲ್ಲಿದೆ. ಏನು ಹನ್ನೊಂದರ ಅಬ್ಬರ ಟೀಮಿನ ಎಲ್ಲರ ಫೋಟೋ ಕೂಡ ಅಲ್ಲಿದೆ. ಮೋಕ್ಷಿತ, ತ್ರಿವಿಕ್ರಮ್, ಚೈತ್ರ ಕುಂದಾಪುರ ಅವರು, ಧನ್ರಾಜ್ ಅವರು, ಎಲ್ಲರ ಫೋಟೋ ಅಲ್ಲಿದೆ. ಉಗ್ರಂ ಮಂಜು ಅವ್ರ ಫೋಟೋ ಎಲ್ಲರದು ಅಲ್ಲಿದೆ. ಈ ಕಡೆ ಬಂದ್ರೆ ನಮ್ಮ ಜವಾರಿ ಮಂದಿ ಹನುಮಂತನ ಟೀಮ್ನಲ್ಲಿರುವಂಥ ಅಷ್ಟು ಜನದ ಫೋಟೋ ಆ ಕಡೆ ಇದೆ. ಅಂದ್ರೆ ಅವರು ಹರೋರು ಅಂತ ಅರ್ಥ. ಅಂದ್ರೆ ಅವರು ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ದಾರೆ ಅಂತ. ಅಂದ್ರೆ ಗ್ರೀನು ರೆಡ್ ಅಂತ ಬೋರ್ಡ್ ಏನಿದೆ ಅದರಲ್ಲಿ ಆಯ್ಕೆ ಆದವರು, ಆಮೇಲೆ ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಉಳಿದವರು ಅಂತ ಅರ್ಥ. ಅಲ್ಲಿ ನೋಡಿದ್ರೆ ಎಲ್ಲರೂ ಕೂಡ ಕ್ಯಾಪ್ಟನ್ಸಿಯಿಂದ ಹೊರಗಡೆ ಇದ್ದಾರೆ ಹನ್ನೊಂದರ ಅಬ್ಬರ ಟೀಮ್ನವರು. ಯಾಕೋ ಹನ್ನೊಂದರ ಅಬ್ಬರ ಟೀಮ್ ಟುಸ್ಪಟಾಕಿ ಆಯ್ತಾ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಮೇನ್ ರೀಸನ್ ಏನಾಗ್ತದೆ ಗೊತ್ತಾ ಈ ಟೀಮಲ್ಲಿ? ನಿನ್ನೆ ಒಂದು ಆಟದಲ್ಲಿ ನಿಮ್ಗೆ ಹೆಂಗ್ ಅನ್ನಿಸ್ತಾ ಏನೋ ಗೊತ್ತಿಲ್ಲ, ತ್ರಿವಿಕ್ರಮ್ ಅವ್ರನ್ನ ರೆಫ್ರಿ ಮಾಡ್ದಂಗೆ ಗೇಮ್ ಆಡೋದು ಬಿಡ್ಬೇಕಿತ್ತು, ಉಗ್ರಂ ಮಂಜುನ ರೆಫ್ರಿ ಮಾಡಬೇಕಿತ್ತು. ತ್ರಿವಿಕ್ರಮ್ ಅವ್ರನ್ನ ಗೇಮ್ ಆಡೋಕ್ಕೆ ಬಿಟ್ಟಿದ್ದೇ ಆಗಿದ್ದಲ್ಲಿ ನಿನ್ನೆ ಟಾಸ್ಕಲ್ಲಿ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗಿರೋರು, ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗಿರೋರು. ಯಾಕೆಂದರೆ ತ್ರಿವಿಕ್ರಮ್ಗೆ ಸ್ವಲ್ಪ ಟೆಕ್ನಿಕಲಿ ನಾಲೆಡ್ಜ್ ತುಂಬ ಚೆನ್ನಾಗಿದೆ. ಅಂದರೆ ಇದು ಹಿಂಗೆ ಮಾಡಿದ್ರೆ ಹಿಂಗಾಗ್ಬೋದು, ಹಿಂಗೆ ಮಾಡಿದ್ರೆ ಹಿಂಗಾಗ್ಬೋದು ಅನ್ನೋದು ತುಂಬ ಚೆನ್ನಾಗಿದೆ. ಹಾಗಾಗಿ ಉಗ್ರಂ ಮಂಜು ಅವ್ರನ್ನ ರೆಫ್ರಿ ಮಾಡಿ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವ್ರನ್ನ ಆ ಡ್ರಮ್ಮಿಂದ ಏನು ಆಯಿತಾ ಒಂದು ಬ್ಯಾಗ್ ತರಕ್ಕಿತ್ತಲ್ಲ ಆ ಒಂದನ್ನು ಇವ್ರಿಗೆ ಬಿಡಬೇಕಿತ್ತು. ಅಂದರೆ ಆ್ಯಕ್ಚುಲಾಗಿ ಹೇಳ್ಬೇಕು ಅಂದ್ರೆ ತ್ರಿವಿಕ್ರಮ್ ಅವರಿಗೆ ಆಟ ಆಡೋಕೆ ಕೊಡಬೇಕಿತ್ತು, ಅವ್ರನ್ನ ರೆಫ್ರಿ ಮಾಡಬಾರ್ದಿತ್ತು. ಎಲ್ಲಿ ಕ್ಯಾಪ್ಟನ್ ಗೌತಮಿ ಅವ್ರು ಎಡವಿದ್ರು ಅಂದರೆ ನಮ್ಮ ತ್ರಿವಿಕ್ರಮ್ ಅವ್ರನ್ನ ರೆಫ್ರಿ ಮಾಡಿ ಆ ಗೇಮ್ನ ಸೋಲಕ್ಕೆ ಕಾರಣ ಆದರು ಅಂತಲೇ ಅನ್ಕೋಬೋದು. ಇವತ್ತು ನೋಡಿದರೆ ಎಲ್ಲ ಗೇಮಲ್ಲೂ ಸೋತಿರೋ ಥರನೇ ಕಾಣ್ತಾ ಇದೆ. ನಮ್ಮ ಹನುಮಂತು ಜವಾರಿ ಹುಡುಗ ಹನುಮಂತನ ಟೀಮ್ ವಿನ್ ಆಗಿರೋ ರೀತಿ ಕಾಣ್ತಾ ಇದೆ. ನನಗೆ ಗೊತ್ತಿಲ್ಲ ಏನಾಯಿತು, ಯಾಕೆ ಸೋತ್ರು ಏನು ಅಂತ. ಮಂಜಣ್ಣವರೇ, ನಾನು ಉಗ್ರಂ ಮಂಜುಗೆ ಈ ಪ್ರೋಮೋ ನೋಡಿದ್ಮೇಲೆ ನಂಗೆ ಒಂದೊಂದು ಅನ್ನಿಸ್ತು. ಉಗ್ರಂ ಮಂಜು ಅವರೇ, ಪ್ಲೀಸ್ ಲೀವ್ it. ಗೌತಮಿಗೆ ಇಂಟ್ರೆಸ್ಟ್ ಇಲ್ಲ ನಿಮ್ಮ ಹತ್ರ ಮಾತಾಡೋಕ್ಕೆ. ಅವ್ರು ಓಪನ್ ಆಗಿ ಹೇಳ್ತಿದ್ದಾರೆ, ನಾನು ನನ್ನ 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 ಕ್ಯಾಪ್ಟನ್ಸಿ ನಿಭಾಯಿಸ್ಬೇಕು, ನನಗೆ ಬೇಡ, ನೀವು ಯಾಕೆ ಹಿಂದಿಂದೆ ಸುತ್ತಕ್ಕೆ ಹೋಗೋ ಸುತ್ತಾ ಇದ್ದೀರಾ, ಯಾಕೆ ಬಿಡಿ ಮಂಜು ಅವರೇ, ಫೀಲಿಂಗ್ಸ್ ಎಲ್ಲ ಬೆಳೆಸ್ಕೋಬೇಡಿ ಒಳಗಡೆ, ಬಿಡಿ, ಬಿಟ್ಟಾಕಿ. She is married ಆಯಿತಾ, ಬಿಟ್ಟಾಕಿ. ನಾನು ಇದನ್ನು ತುಂಬ ಸರಿ ಹೇಳಿದ್ದೀನಿ ವಿಡಿಯೋದಲ್ಲಿ. ನೀವು ತುಂಬ ಜೆನ್ಯೂನ್ ಆಗಿದ್ದೀರ ಗೌತಮಿ ಹತ್ರ, ಹಂಡ್ರೆಡ್ ಪರ್ಸೆಂಟ್ ನಾನು ನಾನು ನೋಡ್ತಾ ಇದ್ದೀನಲ್ಲ, ನಮ್ಮ ಉಗ್ರಂ ಮಂಜು ಅವರ ಫೀಲಿಂಗ್ಸ್ ಏನು towards Gautami is really genuine ಆಯಿತಾ. ಯಾಕೆಂದರೆ ವ್ಯಕ್ತಿ ತುಂಬ ಜೆನ್ಯೂನ್ ಆಗಿ ಗೌತಮಿನ ಇಷ್ಟಪಡ್ತಾರೆ. As a friend as a friend ತುಂಬ ಇಷ್ಟಪಡ್ತಾರೆ. ಗೌತಮಿ ಹತ್ರ ಮಾತಾಡಬೇಕು ಅಂತ ಇಷ್ಟಪಡ್ತಾರೆ. ಬಟ್ ಯಾಕೆ ಗೌತಮಿ ಕ್ಯಾಪ್ಟನ್ ಆದಮೇಲೆ ತುಂಬ ಬದಲಾಗಿದ್ದಾರೆ. ಉಗ್ರ ಮಂಜು ಅವರಿಗೆ ಸುಮ್ಮನೆ ಬೇಕಾಬಿಟ್ಟಿ ಮಾತಾಡ್ತಾ ಇರ್ತಾರೆ. ಪಾಪ ಆ ಮನುಷ್ಯ ಏನೋ ಮಾತಾಡೋಕ್ಕಾಗದೆ, ಅಳಕ್ಕೂ ಆಗದೆ, ನಗಕ್ಕೂ ಆಗದೆ ಕಾಮಿಡಿ ಪೀಸ್ ಆಗಿಬಿಟ್ಟಿದ್ದಾರೆ ಉಗ್ರ ಮಂಜು ಅವರು. ನೋಡಿದರೆ ನನಗೆ ಒಂಥರ ಬೇಜಾರು ಅನಿಸುತ್ತೆ. ಇವತ್ತು ಪ್ರೋಮೋದಲ್ಲಿ ನೋಡಿದರೆ ಅವರು ಕ್ಯಾಪ್ಟನ್ ರೂಮಿಗೆ ಹೋಗ್ತಾರೆ, ಹಿಂದೆನೇ ಹೋಗಿ ಪಾಪ ಬಾಲ್ ಹತ್ರ ನಿಂತ್ಕೊಂತಾರೆ. ತೂ ನಂಗೆ ನಂಗೊಂಥರ ಹೊಟ್ಟೆ ಉರಿತು, ಮನುಷ್ಯ ಯಾಕೆ ಈ ಥರ, ಬಿಡು ಉಗ್ರ ಮಂಜು ಅವರೇ, leave it, her life, her captaincy ಆಯಿತಾ, ಏನಾದರೂ ಮಾಡ್ಕೊಳ್ಳಿ ಬಿಡಿ, ನೀವು ಸ್ಟ್ರಾಂಗ್ ಆಗಿ ಬಿಟ್ಟಾಕಿ, ಸ್ಟ್ರಾಂಗಾಗಿ ಗೇಮ್ ಆಡಿ ಉಗ್ರ ಮಂಜು ಅವರೇ. I know your feelings, I know your feelings ಆಯಿತಾ. ಯಾಕೆಂತಂದರೆ ನಿಮ್ಮ ತಪ್ಪನ್ನೇ ಸಮಾಜದಲ್ಲಿ ತುಂಬ ಜನ ಮಾಡ್ತಾರೆ. ಅಂದರೆ ಹೆಂಗೆ ಬಾಯ್ ಬೆಸ್ಟಿ ಗರ್ಲ್ ಬೆಸ್ಟಿ ಅಂದರೆ ಗರ್ಲ್ಸ್ ಬೆಸ್ಟಿ ಬಾಯ್ಸ್ ಬೆಸ್ಟಿ ಅಂತ ಹೇಗಿರ್ತಾರೆ, ಹಂಗೆ ಒಬ್ಬ ಹುಡುಗನಿಗೆ ಆಯಿತಾ ಒಬ್ಬ ಹುಡುಗಿ ತುಂಬ ಬೆಸ್ಟಿ ಆಗಿದ್ದರೆ ಕಳ್ಕೊಳಕ್ಕೆ ಇಷ್ಟಪಡಲ್ಲ, ಒಂಥರ ಅವ್ರ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿರ್ತಾರೆ, ಅವ್ರನ್ನ ಒಂಥರ ಗ್ರ್ಯಾಂಟೆಡಾಗಿ ತಗೊಂಡಿರ್ತಾರೆ. ನಂಗೆ ಅರ್ಥ ಆಗುತ್ತೆ, ನೀವು ಅದನ್ನು ಗೌತಮಿನ ತುಂಬ ಗ್ರ್ಯಾಂಟೆಡಾಗಿ ತಗೊಂಡಿದ್ದೀರಾ, ಅದನ್ನು ನಿಮಗೆ ಬಿಟ್ಕೊಡೋಕ್ಕಾಗ್ತಿಲ್ಲ. ಲೀವ್ it, ಏಕೆಂದರೆ ನಿಮ್ಮ ಗೇಮನ್ನ ನೀವು ನೋಡಿ, ನಿಮ್ಮ ಗೇಮನ್ನು ನೀವು ಆಡಿ ಅಂತೀನಿ. ಅದಲ್ಲದೆ ಗೌತಮಿ ಟೀಮು ಏನು ಆಯಿತಾ, ಹನ್ನೊಂದರ ಅಬ್ಬರ ಟೀಮು ಆಯಿತಾ, ಸೋಲಕ್ಕೆ ಮೇನ್ ರೀಸನ್ ಏನಿರ್ಬೋದು ಅಂದರೆ ಗೌತಮಿಯ ಆಯ್ಕೆ. ಅಂದರೆ ನಿನ್ನೆ ಆ ಗೇಮಲ್ಲಿ ತ್ರಿವಿಕ್ರಮನ್ನ ಆಟ ಆಡೋಕೆ ಬಿಡಬೇಕಿತ್ತು, ರೆಫ್ರಿ ಮಾಡ್ಬೋದಿತ್ತು, ಅವ್ರು ಅಲ್ಲಿ ಎಡವಿದ್ರು. ಅದೇ ರೀತಿ ಇವತ್ತು ಕೂಡ ನಮಗೆ ಗೊತ್ತಿಲ್ಲ ಯಾ ಏನು ಯಾಕೆ ಸೋತ್ರು ಏನು, ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ ಅಂತ, ಸಾರಿ ನಾಮಿನೇಟ್ ಅನ್ನೋದಕ್ಕಿಂತ ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಉಳಿದಿದ್ದಾರೆ ಎಲ್ಲರೂ ಆಯಿತಾ, ಎಲ್ಲರೂ ಹೊರಗಡೆ ಉಳಿದಿದ್ದಾರೆ ಅಂದರೆ what happened ಅನ್ನೋದು ಗೊತ್ತಾಗ್ತಾ ಇಲ್ಲ ನಮಗೆ. ಎಪಿಸೋಡ್ ಬಂದರೆ ಗೊತ್ತಾಗುತ್ತೆ. ಅದಲ್ಲದೆ ನಮ್ಮ ಜವಾರಿ ಹುಡುಗ ಹನುಮಂತ ಇದ್ದಾನಲ್ಲ, ಹನುಮಂತ ಒಂಥರ ಹೆಂಗೆ ಹೆಂಗೆ ಅಂದರೆ ಮನುಷ್ಯ ನೋಡೋಕ್ಕೆ ಸೈಲೆಂಟು, ಬಟ್ ತಲೆ ಇದೆಯಲ್ಲ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಅವರು ಕ್ಯಾಪ್ಟನ್ಸಿಲಿ ಗೇಮನ್ನು ತಗೊಂಡು ಹೋಗ್ತಾ ಇದ್ದಾರೆ, ಗೇಮ್ನ ವಿನ್ ಕೂಡ ಮಾಡಿದ್ದಾರೆ ಅನ್ನಿಸ್ತಾ ಇದೆ. ನೋಡಿದರೆ ಪ್ರೋಮೋ ಎಲ್ಲ ನೋಡಬೇಕು, ವೆಯ್ಟ್ ಮಾಡಿ ಎಪಿಸೋಡಲ್ಲಿ ಏನೇನಾಗುತ್ತೆ ಅಂತ. ಯಾಕೆ ಅಂತಂದರೆ ಹನುಮಂತು ತುಂಬ ಚೆನ್ನಾಗಿ ಯಾರನ್ನ ಹೆಂಗೆ ಇದು ಮಾಡಬೇಕು, ಯಾರನ್ನ ಹೆಂಗೆ ಇದು ಮಾಡಬೇಕು ತುಂಬ ಚೆನ್ನಾಗಿ ಗೊತ್ತಿದೆ, ತುಂಬ ಚೆನ್ನಾಗಿ ಆಟ ಆಡಿಸ್ತಿದ್ದಾರೆ. ಇಲ್ಲಿ ಗೌತಮಿ ಏನು ಮಾಡ್ತಾ ಇದ್ದಾರೆ ಅಂದರೆ ಸ್ವಲ್ಪ ಯಾಕೋ ಜಿದ್ದಿಟ್ಕೊಂಡ್ರ. ಯಾಕೆ ಅಂದರೆ ಉಗ್ರ ಮಂಜು ಅವರು ಒಂದು ಸ್ಯಾಟರ್ಡೆ ಎಪಿಸೋಡಲ್ಲಿ, ಈ ಟಿ ಆರ್ ಪಿ ಎಪಿಸೋಡಲ್ಲಿ ಗೌತಮಿನ ಸ್ವಲ್ಪ ಕೆಳಗಿಡ್ತಾರೆ. ಕೆಳಗಿಟ್ಬಿಟ್ಟು ಗೌತಮಿ ಬಗ್ಗೆ ಒಂದೆರಡು ಮೂರು ಮಾತಾಡ್ತಾರೆ. ಗೌತಮಿ ಫೇಸ್ ಅವಾಗಲೇ ಒಂಥರ ಚೇಂಜ್ ಆಗುತ್ತೆ. ಅದನ್ನೇನಾದರೂ ಅವರು ಜಿದ್ದನ್ನು ಸಾಧಿಸ್ತಾ ಇದ್ದಾರಾ ಉಗ್ರ ಮಂಜು ಅವ್ರ ಮೇಲೆ, ಇಲ್ಲ ಸಮಥಿಂಗ್ ಬೇಕು ಅಂತಾನೆ ಹಿಂಗೆ ಮಾಡ್ತಾ ಇದ್ದಾರಾ, ಇಲ್ಲ ಗೌತಮಿಯ ಈ ಟೆಕ್ನಿಕಲಿ ಗೇಮ್ ಏನಿದೆ ಇದು ಇವತ್ತು ಟೀಮ್ ಸೋಲಕ್ಕೆ ಕಾರಣವಾಯ್ತಾ, ಇದೆಲ್ಲವೂ ಕೂಡ ನಾವು ಎಪಿಸೋಡ್ ನೋಡಿದಾಗ ಅನಿಸುತ್ತೆ. ಇಲ್ಲಿ ನಿಜವಾಗ್ಲೂ ಕೂಡ ನಾನು ಅಲ್ಲಿರುವ ಕಂಟೆಸ್ಟೆಂಟ್ ಯಾರನ್ನೂ ಕೂಡ ತಪ್ಪು ಹೇಳಲ್ಲ. ಯಾಕಂದರೆ ಅಲ್ಲಿ ಡಿಸೈಡ್ ಮಾಡೋದೇ ಗೌತಮಿ ಆಗಿರೋದ್ರಿಂದ ಗೌತಮಿ ಫಸ್ಟ್ ಥಿಂಕ್ ಮಾಡಬೇಕು. ಯಾಕೆಂದರೆ ತ್ರಿವಿಕ್ರಮ್ ಅವ್ರನ್ನ ಆಟ ಆಡೋಕ್ಕೆ ಬಿಡಬೇಕು, ರೆಫ್ರಿ ಮಾಡಬಾರ್ದು. ಯಾಕೆಂದರೆ ರೆಫ್ರಿ ಮಾಡಿದರೆ ಅವರೇ ಸ್ಟ್ರಾಂಗ್ ಕಂಟೆಸ್ಟೆಂಟು ತ್ರಿವಿಕ್ರಮ್. ಯಾಕೆಂದರೆ ನಾಲೆಡ್ಜು ತುಂಬ ಇದೆ ತ್ರಿವಿಕ್ರಮ್ ಅವರಿಗೆ. ಅಂದರೆ ಗೇಮನ್ನು ಹೆಂಗೆ ಆಡಿದ್ರೆ ನಾವು ಹೆಂಗೆ ರೀಚ್ ಆಗ್ತೀವಿ ಅನ್ನೋದು ಗೊತ್ತಿದೆ. ಹಂಗಾಗಿ ನೀವು ತ್ರಿವಿಕ್ರಮ್ ಅವ್ರನ್ನೇ ರೆಫ್ರಿ ಮಾಡಿಬಿಟ್ರೆ ಇಲ್ಲಿ ಆಟ ಕಮ್ಮಿ ಆಗುತ್ತೆ. ಹಂಗಾಗಿ ಈ ಟೀಮ್ ಸೋಲ್ತಾ. ಅದಲ್ಲದೆ ನಮ್ಮ ಯಾರು ಚೈತ್ರ ಕುಂದಾಪುರ ಪಾಪ ಒಂದೇ ಗಣ್ಣಲ್ಲಿ ಅಳ್ತಾ ಇದ್ರು, ಅಯ್ಯೋ ನನ್ನನ್ನು ರೆಫ್ರಿ ಮಾಡಿ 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 ನನಗೆ ಆಟ ಆಡೋಕ್ಕೆ ಸಿಗ್ತಿಲ್ಲ, ನಾನು ಯಾವ ಕ್ಯಾಪ್ಟನ್ನೇ ಆಗಲ್ವೇನೋ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಅಂತ ಅವ್ರು ಒಂದೇ ಕಣ್ಣಲ್ಲಿ ಅಳ್ತಿದ್ರು. ನಾನು ಕೂಡ ಈ ಹನ್ನೊಂದರ ಅಬ್ಬರ ಟೀಮ್ ವಿನ್ ಆಗುತ್ತೆ, ಮೋಕ್ಷಿತ ಅವರೆಲ್ಲ ಕ್ಯಾಪ್ಟನ್ಸಿ ಗೇಮಿಗೆ ಆಯಿತಾ ಸೆಲೆಕ್ಟ್ ಆಗ್ತಾರೆ, ಕ್ಯಾಪ್ ಕ್ಯಾಪ್ಟನ್ಸಿ ಓಟದಲ್ಲಿ ಇರ್ತಾರೆ ಅಂದ್ಕೊಂಡಿದ್ದೆ. ಅನ್ಫಾರ್ಚುನೇಟ್ಲಿ ಆಗಲಿಲ್ಲ, ಏನು ಅಂತ ಗೊತ್ತಿಲ್ಲ. ಬೈ ಚಾನ್ಸ್ ನನಗೆ ಹಿಂಗೂ ಅನ್ನಿಸ್ತಾ ಇದೆ, ಏನು ಗೊತ್ತಾ, ಹನುಮಂತು ಟೀಮಲ್ಲಿರುವಂತಹ ಭವ್ಯಗೌಡ, ಆಮೇಲೆ ಶಿಶಿರು, ರಜತ್ತು ಇವರು ಕೂಡ ತುಂಬ ಟೆಕ್ನಿಕಲ್ಲಾಗಿ ಗೇಮ್ ಆಡಿ ವಿನ್ ಆದ್ರ, ಈ ಕಡೆ ಆಡೋಕ್ಕಾಗ್ಲಿಲ್ವ ಗೇಮನ್ನು. ಯಾಕೆಂದರೆ ಉಗ್ರಂ ಮಂಜು ಗೌತಮಿಯ ನಡೆ ನೋಡಿ ಫುಲ್ಲು ಡಲ್ ಆಗಿಬಿಟ್ಟಿದ್ದಾರೆ. ಫುಲ್ ಡಲ್ ಅಂದರೆ ಮನುಷ್ಯನಿಗೆ ಗೇಮನ್ನು ಆಡೋಕ್ಕೆ ಒಂದು ಅವ್ರ ಮನಸ್ಥಿತಿನೇ ಅವ್ರ ಸ್ಟೇಬಲ್ಲೇ ಕಳ್ಕೊಂಡ್ಬಿಟ್ಟಿದ್ದಾರೆ ಉಗ್ರಂ ಮಂಜು ಅವರು. ತುಂಬ ಒಂಥರ ಸ್ಯಾಡ್ ಆಗಿದ್ದಾರೆ ಉಗ್ರಂ ಮಂಜು. ಹಂಗೆ ನೋಡಿದಾಗ ಗೌತಮಿಗೆ ಆಯಿತಾ ಈ ಉಗ್ರಂ ಮಂಜು ಮ ಇವರಿಬ್ಬರು ಜಗಳದಲ್ಲಿ, ಗೌತಮಿ ಮತ್ತು ಉಗ್ರಂ ಮಂಜು ಜಗಳದಲ್ಲಿ ಬೇರೆ ಕಂಟೆಸ್ಟೆಂಟ್ಗಳು ಬಡವರಾದ್ರ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಬೇರೆ ಕಂಟೆಸ್ಟೆಂಟ್ಗಳಿಗೆ ಇದರಿಂದ ಪ್ರಾಬ್ಲಮ್ ಆಯ್ತಾ ಅಂತ ಅನಿಸ್ತಾ ಇದೆ. ನೋಡೋಣ, ನಮಗೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಎಪಿಸೋಡ್ ನೋಡಿದ್ರೆ ನಾವು ಏನು ಹೇಳೋಕ್ಕಾಗಲ್ಲ. ಖಂಡಿತವಾಗೂ ಇವತ್ತಿನ ಎಪಿಸೋಡು ಒಂಥರ ತುಂಬ ಪಝಲ್ ಗೇಮ್ ಥರ ಇದೆ. ಬಾಲ್ ನಿಮ್ಗೆಲ್ಲರಿಗೂ ಗೊತ್ತು, ಪಝಲ್ ಗೇಮು ಆ ಥರ ಅಂದರೆ ಅದನ್ನು ತುಂಬ ಚೆನ್ನಾಗಿ ತುಂಬ ಟ್ಯಾಲೆಂಟ್ ಇರಬೇಕು. ಅದನ್ನು ನಿಮಗೆ ಆ ಬಾಲು ಇದ್ರೊಳಗೆ ಬೀಳಬೇಕು ಅಂದರೆ ತುಂಬ ಟ್ಯಾಲೆಂಟಾಗಿ ಆ ಗೇಮ್ನ ಆಡಬೇಕು. ನೋಡೋಣ ಯಾರು ಎಷ್ಟು ಟ್ಯಾಲೆಂಟಾಗಿ ಗೇಮ್ ಆಡಿ ಈ ಗೇಮ್ ವಿನ್ ಆಗಿದ್ದಾರೆ. ನೋಡೋದ್ರಲ್ಲಂತೂ ಹನುಮಂತು ಜವಾರಿ ತಂಡ ವಿನ್ ಆದಂಗೆ ಕಾಣಿಸುತ್ತೆ. ನಮಗೆ ಎಪಿಸೋಡ್ ನೋಡಿದರೆ ಗೊತ್ತಾಗುತ್ತೆ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.